siddaramaiah ಅವರ ವಿರುದ್ಧ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿದ್ದ ರಾಜ್ಯಪಾಲರು ಈ ಸಂಬಂಧಪಟ್ಟಂತೆ ಹೈಕೋರ್ಟ್ನಲ್ಲಿ ವಿಚಾರಣೆ. ಈಗಾಗಲೇ siddaramaiah ಪರವಾದಂಥ ವಾದ ಆಗಿದೆ. ಈಗ ರಾಜ್ಯಪಾಲರ ಪರವಾಗಿ ಮತ್ತೆ ದೂರರ ಪರವಾಗಿ ವಾದ ಕೆಲ ಗಂಟೆಗಳು 2:30ಕ್ಕೆ ಶುರುವಾಗುತ್ತೆ ಮಧ್ಯಾಹ್ನ. ರಾಜ್ಯಪಾಲರ ಪರವಾಗಿ ವಾದ ಮನ್ನಣೆ ಆಗುತ್ತೆ. ಮುಕುಲ್ ರೋಹಟಗಿ ಬರ್ತಾರೆ ಅನ್ನೋದು ಇದು. ತುಷಾರ್ ಮೆಹ್ತಾ ಸೇರಿದಂತೆ ಪ್ರಭಾವಿ ಪ್ರಬಲ ವಕೀಲರೆಲ್ಲರೂ ಕೂಡ ವಾದ ಮನ್ನಣೆ ಮಾಡ್ತಾರೆ. ದೂರುದಾರ, ಮೊದಲ ದೂರುದಾರ ಪ್ರದೀಪ್ ಕುಮಾರ್ ವಿಶ್ವಾಸ ಡೆಫಿನೆಟ್ಲಿ ಪರವಾಗಿ ಆಗುತ್ತೆ, FIR ಆಗುತ್ತೆ, siddaramaiah ರಾಜೀನಾಮೆ ಕೊಡ್ತಾರೆ ಅಂತ. ಆದರೆ ಕಾಂಗ್ರೆಸ್ ಅವ್ರಿಗೆ ಕಂಪ್ಲೀಟ್ ಕ್ಲಾರಿಟಿ ಇದೆ. ನಾನಾಗಲೇ ಸೂರ್ಯ ಮುಕುಂದರಾಜ್ ಅವ್ರ ಹತ್ರ ಮಾತಾಡ್ತಿದ್ದೆ, ಕೇಸೇನಿಲ್ಲಲ್ಲ, ರಾಜ್ಯಪಾಲರು ರಾಜಕೀಯ ಉದ್ದೇಶಕ್ಕೋಸ್ಕರ ಮಾಡಿರ್ತಕ್ಕಂಥ ದುರುದ್ದೇಶ ಪೂರಿತ ಅನುಮತಿ ಇದು. ಆದರೆ ಕಾನೂನಾತ್ಮಕವಾಗಿ ನೋಡೋದಾದ್ರೆ ಎಳ್ಳಷ್ಟು ಪಾತ್ರ ಇಲ್ಲ ಮುಖ್ಯಮಂತ್ರಿ siddaramaiah ನವ್ರದ್ದು. ಈ ಕೇಸ್ ನಿಲ್ಲದೇ ಇಲ್ಲ, ಬಿದೋಗ್ಬಿಡುತ್ತೆ ಅಂತ. ಯಾವ ಕಾರಣಕ್ಕೆ ಅಂದ್ರೆ ಈ ಹಿಂದೆ ಯಡಿಯೂರಪ್ಪನವ್ರಿಗೆ ಕೊಟ್ಟಂತ ಸೇಮ್ ಅದೇ ಕತೆ ಅಲ್ವಾ ಅಂತ ಚರ್ಚೆಗೆ ಬಂದಾಗ ಸೂರ್ಯ ಮುಕುಂದರಾಜ್ ಅವರು ಹೇಳೋದು, ಯಡಿಯೂರಪ್ಪನವರು ಅವತ್ತು ರಾಚನಹಳ್ಳಿ ಡಿನೋಟಿಫಿಕೇಶನ್ ಪ್ರಕರಣದಲ್ಲಿ ಕೃಷ್ಣಯ್ಯ ಶೆಟ್ಟರು, ವಿಜಯೇಂದ್ರ ಇವರೆಲ್ಲದರ ಪಾತ್ರದಲ್ಲಿ ನೇರವಾಗಿ ಅವರ ಪ್ರೇರಣಾ ಟ್ರಸ್ಟ್ಗೆ ಹಣ ಹೋಗಿತ್ತು. ಅದಿಲ್ಲಿ ಯಾವುದೇ ರೀತಿಯ ಸಮಸ್ಯೆ ಆಗಿಲ್ಲ. siddaramaiah ನವರು ಆ ರೀತಿಯ ಸರ್ಕಾರಕ್ಕೆ ನಷ್ಟ ಆಗಿತ್ತು ಅನ್ನೋದಿತ್ತು ಪ್ರಮುಖವಾಗಿ. ಇಲ್ಲಿ siddaramaiah ನವ್ರ ಪಾತ್ರ ಯಾವುದೂ ಇಲ್ಲ, ಹಾಗಾಗಿ ಇಲ್ಲ ಅನ್ನೋದು ಸೂರ್ಯ ಮುಕುಂದ್ ರಾಜ್ ಅವರ ವಾದ. ಅಂದ್ರೆ ಲೈಕ್ ನಮ್ಮ ಕರ್ನಾಟಕ ಟಿವಿ ಜೊತೆ ಸೂರ್ಯ ಮುಕುಂದ್ ರಾಜ್ ಮಾತಾಡಿದ್ರು, ಎಳ್ಳಷ್ಟು ಪಾತ್ರ ಇಲ್ಲ, ಎಳ್ಳಷ್ಟು ನಮಗೆ ತಲ್ಲವೇ ಇಲ್ಲ, ಟೆನ್ಷನ್ನೇ ಇಲ್ಲ. ರಾಜಭವನ ವ್ಯತ್ಯಾಸ ಆಗಿದೆ, ರಾಜಭವನದಲ್ಲಿ ಸಮಸ್ಯೆ ಆಗಿದೆ, ರಾಜಭವನದಲ್ಲಿ ರಾಜಕಾರಣ ಇದೆ, ಆದರೆ ಕಾನೂನು ಮೇಲೆ ನಂಬಿಕೆ ಇದೆ. ಅಭಿಷೇಕ್ ಮನು ಸಿಂಘ್ವಿ ಪ್ರಬಲ ವಾದವನ್ನು ಮಂಡಿಸಿದ್ದಾರೆ. ನಮ್ಮ ಹತ್ರ ಎಲ್ಲ ರೀತಿಯೂ ಕೂಡ siddaramaiah ನವ್ರ ಪಾತ್ರ ಏನೂ ಇಲ್ಲ ಅನ್ನೋದ್ರ ಬಗ್ಗೆ ನಮಗೆ ಸ್ಪಷ್ಟತೆ ಇದೆ, ಅದನ್ನು ಕಾನೂನಿಗೆ ಹೇಳಿದ್ದೀವಿ. ಏನೇ ತಿಪ್ಪರ್ಲಾಗ ಹಾಕಿದ್ರು ಇದಕ್ಕೆ ತಡೆ ಸಿಗತ್ತೆ ಅನ್ನೋದು ಅವ್ರ ಲೆಕ್ಕಾಚಾರ. ಸಿಗದಿದ್ರೇನು, what next, supreme court ಹೋಗ್ತೀವಿ ನಾವು ಅಂತ ಹೇಳ್ತಾರೆ. ಬಟ್ ಇಲ್ಲೇ ಆಗತ್ತೆ, ಅಲ್ಲಿಗೆ ಯಾಕೆ ಹೋಗೋದು, ನಮ್ಮ ನಂಬಿಕೆ ಇದೆ ಅಂತ ಅವ್ರು ಹೇಳ್ತಾರೆ. ಸೂರ್ಯ ಮುಕುಂದ್ ರಾಜ್ ವಕೀಲರು, ಹಾಗೆ ಕಾಂಗ್ರೆಸ್ನ ಯುವ ನಾಯಕ. ಎಸ್ ವಿನಯ್ ಕುಮಾರ್,
ಸರ್, ಅದೇ ನಾಳೆ ಈ ಒಂದು ತೀರ್ಪು ಬರಲ್ಲ ಸರ್ ಆ್ಯಕ್ಚುಲಿ. ಯಾಕೆಂದರೆ ಒಂದಿಷ್ಟು 2:30 ಸ್ಟಾರ್ಟ್ ಆಗುತ್ತೆ.
ಅದೇ ಈ ಮಧ್ಯಾಹ್ನ 2:30ಕ್ಕೆ, ಮಧ್ಯಾಹ್ನ 2:30ಕ್ಕೆ.
ಯಾಕಂದರೆ ಮೂರು ಜನ ಏನು ಅರ್ಜಿ ಹಾಕಿದ್ರು, ಅವ್ರು ಮೂರು ಜನರು ಕೂಡ ಒಪಿನಿಯನ್ ಕೇಳಬೇಕಾಗತ್ತೆ ಅವ್ರ ವಕೀಲರು ಏನು ಹೇಳ್ತಾರೆ ಅಂತ. ಯಾಕೆಂದರೆ ಅವ್ರ ಪರ ವಾದ ಮಾಡ್ತಿರೋ ಯಾರು ಸಾಮಾನ್ಯ ವಕೀಲರಲ್ಲ, ಎಲ್ಲ ಮುಕುಲ್ ರೋಹಟಗಿ ಇರ್ಬೋದು, ತುಷಾರ್ ಮೆಹ್ತಾ ಇರ್ಬೋದು, ಪ್ರಭು ಲಿಂಗ ಅವರು ಕೂಡ ಇರ್ಬೋದು, ಎಲ್ಲರೂ ಕೂಡ ಘಟಾನುಘಟಿ ವಕೀಲರು ಇದ್ದಾರೆ. ಅವರು ಕೂಡ ತಮ್ಮ ತಮ್ಮ ವಾದನ ಮಂಡನೆ ಮಾಡ್ತಾರೆ. ಇದಾದ ಬಳಿಕ ಜಡ್ಜ್ ಕೂಡ ಟೈಮ್ ತೊಗೊಂತಾರೆ.
ನಿಮ್ಮ ಪ್ರಕಾರ ಇವತ್ತು ಮಧ್ಯಾಹ್ನ ಬರಲ್ಲ?
ಯಾಕಂದರೆ ಬರಲ್ಲ ಸರ್, ಆದೇಶ ಬರಲ್ಲ.
ಎಸ್ ವಿಜಯ್ ಸರ್.
ಅದೇ ಇವ್ರು ಹೇಳ್ದಂಗೆ ಈಗ ನಾಳೆ ಸೆಮಿಫೈನಲ್ ಮ್ಯಾಚು, ಫೈನಲ್ ಏನಾಗುತ್ತೆ ಗೊತ್ತಿಲ್ಲ.
ಇಲ್ಲ, ಸೂರ್ಯ ಮುಕುಂದ್ ರಾಜ್ ಸ್ಪಷ್ಟನೆ ಕೊಟ್ಟಿದ್ದು, ಯಾವುದೇ ಕಾರಣಕ್ಕೂ ಆಗಲ್ಲ, ಮುಂದಕ್ಕೆ ಹೋಗುತ್ತೆ.
ಹಾಂ ಹ್ಞೂ
ಮುಂದಕ್ಕೆ ಹೋಗುತ್ತೆ ಮೀನ್ಸ್ ಇನ್ನು 2:30ಕ್ಕೆ ಶುರುವಾಗೋ ಕಾರಣ, ಮತ್ತೆ ಅವ್ರದ್ದೆಲ್ಲ 4 3 ಮತ್ತೆ 3 ಮತ್ತೆ 4 ಮಂದಿ ಒಟ್ಟಾರೆ ಎಲ್ಲರದ್ದು ಕೇಳಬೇಕಾದ ಕಾರಣ ಟೈಮ್ ತಗೊಳುತ್ತೆ, ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಆದರೂ ಸಹ ಇದು ನಮ್ಮ ಪರವಾಗಿ ಆಗತ್ತೆ ಅನ್ನೋದು ಅವರ ವಿಷಯ.
ತುಂಬ ಕಾನ್ಫಿಡೆಂಟಾಗಿ ಹೇಳ್ತಾರಲ್ಲ ಅವರು.
ಎಸ್ ಸೂರ್ಯ ಮುಕುಂದರಾಜ್ ತುಂಬಾ ಸ್ಪಷ್ಟತೆ ಇಂದ ಕೂಡಿದೆ ಅವರ ಮಾತುಗಳು ಅವ್ರು ಹೇಳ್ತಾ ಇದ್ದಾರೆ. ನೀವೇನು ಹೇಳಿದ್ರಿ?
ಅದೇ ಸರ್, ಈಗ ಕಾಂಗ್ರೆಸ್ ಅವರು ಹೇಳ್ತಾ ಇದ್ರು, ಅವರು 100% ಏನು ಆ ಕೇಸನಿಲ್ಲ ಅಂತ ಅವ್ರು ಹೇಳ್ತಾರೆ. ಇನ್ನು ಅರ್ಜಿ ಸಲ್ಲಿಸಿರುವಂಥ ಅವ್ರು ಹೇಳ್ತಾರೆ 100% ಇದು siddaramaiah ರಾಜೀನಾಮೆ ಕೊಟ್ಟೇ ಕೊಡ್ತಾರೆ ಅಂತ ಹೇಳ್ತಾರೆ. ಒಂದು ಕಡೆ ವಿಜೇಂದ್ರ ಕೂಡ ಅದನ್ನೇ ಹೇಳ್ತಾರೆ, ಇವತ್ತು ನಾಳೆ siddaramaiah ರಾಜೀನಾಮೆ ಕೊಟ್ಟೇ ಕೊಡ್ತಾರೆ, ಕೌಂಟ್ ಡೌನ್ ಶುರುವಾಗಿದೆ.
ದೆಹಲಿಯಲ್ಲಿ ಕೂಡ ಮಾತನಾಡಿದ್ದಾರೆ ವಿಜೇಂದ್ರ, ಕೊಡ್ತಾರೆ ಅಂತ.
ಹಾಂ, ಅದೇ ಅವರು ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಬಟ್ ಇನ್ನೊಂದು ಕಡೆ ಕಾಂಗ್ರೆಸ್ ಹೈಕಮಾಂಡ್ ಜೊತೆ siddaramaiah DCM ಅನ್ನೇ ಹೋಗಿದ್ರು. ಆ ಒಂದು ಟೈಮಲ್ಲಿ ಈ ಪ್ರಕರಣದ ಬಗ್ಗೆ ಚರ್ಚೆ ಆಗಿದೆ. ಆ ಟೈಮಲ್ಲಿ ಮುಂದಿನ CM ಯಾರಾಗಬೇಕು, ಒಂದು ವೇಳೆ ಪ್ರಕರಣ ವಿರುದ್ಧ ತೀರ್ಪು ಬಂದರೆ ಅನ್ನುವಂಥದ್ರ ಬಗ್ಗೆ ಚರ್ಚೆ ಆಗಿದೆ ಅಂತೆ. ಅಂದರೆ ಇನ್ನೊಂದು ಪರಮೇಶ್ವರ್ ಕೂಡ ನಾನು ಸಪ್ರೇಟಾಗಿ ಚರ್ಚೆ ಮಾಡಿದ್ದೀನಿ ಅನ್ನುವಂಥ ಮಾತನ್ನು ಇವತ್ತು ಹೇಳಿದ್ದಾರೆ. ಬಟ್ ಯಾವ ವಿಚಾರಕ್ಕೆ ಚರ್ಚೆ ಮಾಡಿದ್ರು ಅನ್ನುವಂಥ ವಿಚಾರನ ಹೇಳಿಲ್ಲ. ಬಟ್ ಒಂದಿಷ್ಟು ಚರ್ಚೆ ಆಗಿದೆ ರಾಜ್ಯದ ಬಗ್ಗೆ ಅಂತ ಹೇಳಿದರು. ಆಗಿರ್ಬೋದಿಲ್ಲ ನಮ್ಮ ಬಗ್ಗೆ.
ಬಟ್ ಒಂದು ವಿಶ್ವಾಸ ಏನು ಅಂದ್ರೆ, ಹೈಕೋರ್ಟ್ನಲ್ಲಿ ರಾಜ್ಯಪಾಲರ ನಿಲುವು ಸರಿ ಇದೆ ಅಂದಾಗ FIR ಆಗಬೇಕಾಗತ್ತೆ, FIR ನಂತರ ಬಂಧನ, ಬಂಧನ ಬಿಫೋರ್ ರಾಜೀನಾಮೆ, ಈ ಲೆಕ್ಕಾಚಾರಗಳಿದೆ. ಬಟ್ ಸುಪ್ರೀಂ ಕೋರ್ಟ್ಗೆ ಇಮಿಡಿಯೇಟಾಗಿ ಹೋಗ್ತಾರೆ, ಸಮಯ ಇದೆ. ಸೊ ಹಾಗಾಗಿ ಗೊಂದಲ ಗದ್ದಲ ಸಹಜವಾಗಿದೆ.
ಹೌದು
ಜನರಿಗೆ ಒಂದು ಕಾನೂನಾತ್ಮಕವಾಗಿ ವಿಷಯಗಳು ಬಹುತೇಕ ನಮಗೂ ಸೇರಿದಂತೆ ಅರಿವಿರಲ್ಲ.
ಹೌದು.
ಲೀಗಲ್ ಮ್ಯಾಟರ್ಸ್ ಬೇರೆ, ರಾಜಕಾರಣದ ಇಂಪ್ಯಾಕ್ಟ್ ಏನು ಅನ್ನೋದು ಬಹಳ ಕುತೂಹಲ.
ಬಟ್ ಇನ್ನೊಂದು ಸರ್, ಅದೇ
siddaramaiah ಜೈಲಿಗೆ ಹೋಗ್ತಾರಾ, ರಾಜೀನಾಮೆ ಕೊಡ್ತಾರ ಅನ್ನೋ ಚರ್ಚೆ ಒಂದು ಕಡೆ ಆದ್ರೆ, ಮುಂದೆ ಯಾರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಮತ್ತೊಂದು ಕಡೆ ಚರ್ಚೆಗಳು.
ಹೌದು
ಸೊ ಹಾಗಾಗಿ ಕಾನೂನು ಏನು ಎತ್ತ ಅನ್ನೋದು ಈಗ ಸೂರ್ಯ ಮುಕುಂದರಾಜ್ ಸ್ಪಷ್ಟವಾಗಿ ಹೇಳ್ತಿದ್ದಾರೆ, ನೆವರ್ ಎವರ್ ಅಂತ. ಪ್ರದೀಪ್ ಕುಮಾರ್ನ ದೂರದಾರ ನಾವೇ ವಕೀಲರು, ಅವ್ರನ್ನ ಇಂಟರ್ವ್ಯೂ ಮಾಡಿದ್ವಿ, ಅವ್ರು ಹೇಳ್ತಾರೆ ಇಲ್ಲ ಡೆಫಿನೆಟ್ಲಿ FIR ಆಗುತ್ತೆ, ಅವರು ಅರೆಸ್ಟ್ ಆಗ್ತಾರೆ ಅಂತ. ಸೊ ಅದೆಲ್ಲವೂ ಕೂಡ ನೋಡಬೇಕು, ಯಾಕಂದ್ರೆ ಇನ್ನು ಕೆಲವೇ ಗಂಟೆಗಳು ಬಾಕಿ.
ಹೌದು
ಹಾಗಾಗಿ ಕಾಂಗ್ರೆಸ್ನವ್ರಿಗೆ ವಿಶ್ವಾಸ ಇದೆ siddaramaiah ಸೇಫ್ ಆಗ್ತಾರೆ ಅಂತ, JDS BJP ಮತ್ತು ದೂರದಾರರಿಗೆ ವಿಶ್ವಾಸ ಇದೆ siddaramaiah FIR ಆಗುತ್ತೆ, ಅರೆಸ್ಟ್ ಆಗ್ತಾರೆ ಅಂತ.
ಸರ್, ಇದು ಅರ್ಜಿ ಸಲ್ಲಿಕೆ, ರಾಜ್ಯಪಾಲರಿಗೆ ಅರ್ಜಿ ಸಲ್ಲಿಕೆ ಆಗ್ಬಿಟ್ಟು ಎಲ್ಲ 7-8 ತಿಂಗಳಾಯ್ತು. ಅವಾಗಿಂದನೂ ಕೂಡ ಇದು ಡಾಕ್ಯುಮೆಂಟ್ ತರಿಸ್ಕೊಳೋದೆಲ್ಲ ನಡೀತಾ, ಪ್ರಕ್ರಿಯೆ ನಡೀತಾ ಇದೆ.
ಎಸ್, ಪ್ರದೀಪ್ ಕುಮಾರ್ ಸಂದರ್ಶನ ಮಾಡಿದಾಗ ನಮಗೂ ಗೊತ್ತಾಗಿದ್ದು ಅಲ್ಲಿವರೆಗೇನು ಜುಲೈ ದೂರು ಕೊಟ್ಟರು TJ Abraham, ಅದಾದ ತಕ್ಷಣ ನೋಟಿಸ್ ಕೊಟ್ಟರು ಅನ್ನೋದನ್ನ ಕಾಂಗ್ರೆಸ್ ಅವರು ಆರೋಪ ಮಾಡ್ತಾರೆ.
ಹೌದು ಸರ್, ಹೌದು.
ಪ್ರದೀಪ್ ಕುಮಾರ್ ಸಂದರ್ಶನ ಮಾಡಿದಾಗಲೇ ಗೊತ್ತಾಗಿದ್ದು ಅವರು 2023 ಡಿಸೆಂಬರ್ನಲ್ಲಿ ಸಂಬಂಧಪಟ್ಟ ದೂರು ಕೊಟ್ಟರು. ಅದಾದ್ಮೇಲೆ 8 ತಿಂಗಳ ಕಾಲ ರಾಜಭವನ ಹಾಗೂ ಪ್ರದೀಪ್ ಕುಮಾರ್ ನಡುವೆ ಪತ್ರ ವ್ಯವಹಾರ ಮತ್ತೆ ಮಾತುಕತೆಗಳಾಗಿದೆ, ದಾಖಲೆಗಳನ್ನ ಕೇಳಿದ್ದಾರೆ.
ಆಗಿದೆ.
ರಾಜ್ಯಪಾಲರು ಸುದೀರ್ಘವಾಗಿ ಸಂಬಂಧಪಟ್ಟಂಗೆ ಮಾಹಿತಿನ ಪಡ್ಕೊಂಡು ನಂತರ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿದ್ದಾರೆ. ಇಲ್ಲಿ TJ Abraham ಮತ್ತೆ ಸ್ನೇಹಮಯಿ ಕೃಷ್ಣ ನೆಪ ಮಾತ್ರದ ವ್ಯಕ್ತಿಗಳು. ಈ ಪ್ರಕರಣದ ಸೀರಿಯಸ್ ದೂರುದಾರ ಪ್ರದೀಪ್ ಕುಮಾರ್ ಅನ್ನೋದು ವಾಸ್ತವ ಕೂಡ ಹೌದು.
ಪ್ರದೀಪ್. ಹೌದು.
ಅದೇ ಸರ್, ಒಂದು ರಾಜ್ಯಪಾಲರಿಗೆ ಏನೋ ಒತ್ತಡ ಇರ್ಬೋದು, ರಾಜಕೀಯ ಒತ್ತಡ, ಅಂದರೆ ಸರ್ಕಾರ ಬೀಳಿಸ್ಬೇಕು ಅಸ್ಥಿರ ಇವ್ರು ಆರೋಪ ಮಾಡಿರೋ ಪ್ರಕಾರ. ಬಟ್ ರಾಜ್ಯಪಾಲರು ಮೊದಲೇ ವ್ಯಕ್ತಿ ರಾಜ್ಯಕ್ಕೆ. ಬಟ್ ಅವರು ಕೂಡ ಕಾನೂನು ತಜ್ಞರ ಜೊತೆ ಚರ್ಚೆ ಮಾಡಿರ್ತಾರೆ, 7-8 ತಿಂಗಳಾಯ್ತಲ್ಲ, ಡಾಕ್ಯುಮೆಂಟ್ ನೋಡಿರ್ತಾರೆ. ಯಾಕೆಂತಂದರೆ ಒಂದು ವೇಳೆ ಪ್ರಾಸಿಕ್ಯೂಷನ್ ಇಲ್ಲದೇ ಇದ್ದರೆ,
ಸೂರ್ಯ ಮುಕುಂದರಾಜ್ ಹೇಳ್ತಿರೋದು ಇಲ್ಲಿ ಪಾತ್ರ ಇದ್ರ ಬಗ್ಗೆ, ಯಾವ್ದ್ರ ಬಗ್ಗೆ ಹಂಚಿಕೆ, ಇಲ್ಲಿ ಯಾರೋ 100 ಸೈಟ್ ತಗೊಂಡಿಲ್ವಾ
ಹ್ಞೂ ಹ್ಞೂ
ಹೌದು,
ಬೆಂಗಳೂರಲ್ಲಿ, ಇನ್ನೊಂದ್ ಕಡೆ ಯಾರು ತಗೊಂಡಿಲ್ವಾ ಅನ್ನೋ ವಿಷಯಗಳನ್ನ ಅವ್ರು ಸ್ಪಷ್ಟವಾಗಿ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಸತ್ತವರ ಹೆಸರಲ್ಲಿ ಡಿನೋಟಿಫಿಕೇಶನ್ ಮಾಡಿಸಿದ್ದಾರೆ siddaramaiah ನವರು.
ನಿಂಗ ಅನ್ನೋ ವ್ಯಕ್ತಿ.
ಸತ್ತವರ ಹೆಸರಲ್ಲಿ ಡಿನೋಟಿಫಿಕೇಶನ್ ಮಾಡಿಸಿದ್ದಾರೆ, ಅವ್ರದ್ದಲ್ದೇ ಇರೋ ಜಮೀನನ್ನು ಅವ್ರನ್ನ ಅವ್ರ ಹೆಸರಿಗೆ ಆಗಿದೆ, ಇವೆಲ್ಲವೂ ಆಗಿದೆ ಅನ್ನೋದು ಮೂಲ ಅಲ್ಲಿ ಶುರು ಮಾಡ್ತಿದ್ದಾರೆ ಪ್ರದೀಪ್
ಅವ್ರ ಹೆಸರು
ಹೌದು
ಕುಮಾರ್. ಸೊ ಹಾಗಾಗಿ ಸೂರ್ಯ ಮುಕುಂದರಾಜ್ ಪ್ರಕರಣವನ್ನು ನೋಡ್ತಿರ್ತಕ್ಕಂಥ ದಿಕ್ಕು ಬೇರೆ, ಪ್ರದೀಪ್ ಕುಮಾರ್ ನೋಡ್ತಿರೋ ದಿಕ್ಕು ಬೇರೆ. ಇವರು ಸೈಟ್ ಕೊಟ್ಟಿದ್ದೆ ಬಿಜೆಪಿಯವರು, ಇಲ್ಲಿ ಕೊಟ್ಟಿಲ್ವಾ ಅನ್ನೋ ದಾಟಿಲಿ ಸೂರ್ಯ ಮುಕುಂದರಾಜ್ ಅವರ ವರ್ಷನ್ನು.
ಹೌದು
ಅವರು ಡಿ ನೋಟಿಫಿಕೇಶನ್ ಸತ್ತೋನ್ ಹೆಸರು ಡಿ ನೋಟಿಫಿಕೇಶನ್ ಮಾಡಿಸಿದ್ದಾರೆ. ಸೊ 98ರಿಂದ ಇವರು ಇನ್ವಾಲ್ವ್ಮೆಂಟ್ ಈ ಥರ ಅಧಿಕಾರ ದುರುಪಯೋಗ ಆಗಿದೆ ಅನ್ನೋದು ಪ್ರದೀಪ್ ಕುಮಾರ್ ವರ್ಷನ್. ಸೊ ಹಾಗಾಗಿ ಎರಡು ವರ್ಷಗಳ ಕಡೆ ಕೋರ್ಟ್ ಬೆಳಕು ಚೆಲ್ಲುತ್ತೆ, ಕೋರ್ಟಲ್ಲಿ ಅವರವರು ವಾದ ಮಾಡೋರು ಅಂತ ಅನ್ಸುತ್ತೆ. ಬಟ್ ನೋಡಿ, ನಾವು ತಾವೇನು ಹೇಳ್ತೀರಿ ವೀಕ್ಷಕರೇ, ಈ ಒಂದು ಪ್ರಕರಣದಿಂದ siddaramaiah ನವರು ಬಚಾವ್ ಆಗ್ತಾರಾ ಅಥವಾ ಸಿಲುಕಿ FIR ಆಗಿ ಅರೆಸ್ಟ್ ಆಗ್ತಾರಾ? ಇದಿಷ್ಟೇ. ಮತ್ತೆ ಮುಂದೆ ಯಾರಾಗ್ತಾರೆ ಮುಖ್ಯಮಂತ್ರಿ ಏನಾರು ಆ ಥರ ಆದರೆ ತಾವೇನು ಹೇಳ್ತೀರಿ? ನೀವು ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.